ಸಂಸದೆ ಸುಮಲತಾ ಅಂಬರೀಶ್ ಕುರಿತು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಾ.ಹೆಚ್.ಎನ್ ರವೀಂದ್ರ ನೀಡಿರುವ ಅತಿರೇಕದ ಮಾತುಗಳು ಖಂಡನೀಯ ಎಂದು ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಹಾಗೂ ಆರ್ಎಪಿಸಿಎಂಎಸ್ ನಿರ್ದೇಶಕ ಬೇಲೂರು ಸೋಮಶೇಖರ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಾ.ಹೆಚ್.ಎನ್ ರವೀಂದ್ರ ನಿಂತಲ್ಲೇ ನೆಲೆ ಕಾಣದ ವ್ಯಕ್ತಿತ್ವದವರು. ಸ್ವತಃ ಅಂಬರೀಶ್ ಅವರ ಒಡನಾಟವಾಗಿದ್ದರು. ಕೆವಿ ನರಸಿಂಹೇಗೌಡರ ಮಗನಾಗಿ ಸುಶಿಕ್ಷಿತ ಪದವೀಧರರಾಗಿರುವ ಅವರು ಸುಮಲತಾ ಅವರ ಬಗ್ಗೆ ಕೀಳು ಅಭಿರುಚಿಯ ಪದ ಪ್ರಯೋಗ ಮಾಡುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹಲವು ನಾಯಕರು ಸುಮಲತಾ ಅವರ ಬಗ್ಗೆ ಮಾತನಾಡಿದಾಗ ನನ್ನ ಅಣ್ಣ, ನನ್ನ ಅಂಬಿ, ನನ್ನ ಜಿಲ್ಲೆ, ನನ್ನ ಅತ್ತಿಗೆ, ನನ್ನ ತಮ್ಮ ಅಭಿಷೇಕ, ನನ್ನ ಸ್ವಾಭಿಮಾನಿ ಜಿಲ್ಲೆಯ ಸೊಸೆಯಾದ ಸುಮಲತಾ ಎಂತಲೇ ಮಾತನಾಡಿ ಈಗ ಸುಮಲತಾ ಅವರನ್ನು ಟೀಕಿಸುವುದು ಖಂಡನೀಯ ಎಂದು ಹೇಳಿದರು. ಒಂದು ಪಕ್ಷದಲ್ಲಿ ಇದ್ದುಕೊಂಡು ಅದೇ ಪಕ್ಷದ ಧೋರಣೆಯನ್ನ ಖಂಡಿಸುವ ಡಾ.ಹೆಚ್.ಎನ್ ರವೀಂದ್ರ ಛಲಗಾರಿಕೆ ಶ್ಲಾಘನೀಯ. ಆದರೆ ರಾಜಕೀಯ ನೆಲೆಗಾಗಿ ಇನ್ನೊಬ್ಬರನ್ನ ಮೆಚ್ಚಿಸುವ ಸಲುವಾಗಿ ಮತ್ತೊಬ್ಬರನ್ನ ತೆಗಳುವ ರಾಜಕೀಯ ಮಾತುಗಳು ಸರಿಯಲ್ಲ, ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವುದಿಲ್ಲ ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಅಂಬರೀಶ್ ಅಭಿಮಾನಿಗಳಾದ ಹೊಳಲು ಗಣೇಶ್, ಚನ್ನೇಗೌಡ, ಮಹದೇವಮ್ಮ, ಶ್ರೀನಿವಾಸ್ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಮತ್ತು ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಅಂಬರೀಷ್ ಅವರ ಆಪ್ತರು, ಇವರು ಬಹಳ ವರ್ಷಗಳ ಅಂಬರೀಷ್ ಅವರ ಜೊತೆಲಿ ಇದ್ದಂಥವರು. ಜೊತೆಗೆ ನಮ್ಮ ಮಹಿಳಾ ಮಂಡಳಿಯ ಈಗಾಗಲೇ ಇವರು ಸೃಷ್ಟಿ ಮಹಿಳಾ ಮಂಡಳಿಯನ್ನು ಮಾಡಿ ಇವ ಮಂಡ್ಯ ಮಹಿಳಾ ಸಮಾಜದಲ್ಲಿ ಪಕ್ಷದ ಧೋರಣೆಯನ್ನು ಖಂಡಿಸುವ ಛಲಗಾರಿಕೆಯನ್ನು ಕೂಡ ನಾನು ಶ್ಲಾಘಿಸ್ತೇನೆ. ಆದರೆ ಮಾತಿನ ಭರದಲ್ಲಿ ಈ ರೀತಿ ಅಸಭ್ಯ ಅಸಹ್ಯ ಸಂಸ್ಕೃತಿಯ ಅತಿರೇಕದ ಮಾತನಾಡಿರ್ತಕ್ಕಂಥದ್ದು ಖಂಡನಾರ್ಹ. ಕಾಂಗ್ರೆಸ್ ಬಗ್ಗೆ ಮಾತನಾಡೋ ಇವರನ್ನು ಕಾಂಗ್ರೆಸ್ ಪಕ್ಷವೇ ದೂರ ಇಡ್ತಾ ಇದೆಯಾ, ಅಥವಾ ಪಕ್ಷ ದೂರ ತಳ್ಳುವ ಭಯದಿಂದ ತಾವಾಗಿ ದೂರ ಹೋಗ್ತಾ ಇದ್ದಾರಾ, ಅಥವಾ ಇನ್ಯಾವುದೋ ಒಂದು ನೆಲೆ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಇವರು ಯಾರನ್ನೋ ಮೆಚ್ಚಿಸಿಕೊಳ್ಳುವ ದೃಷ್ಟಿಯಿಂದ ಏನಾದರೂ ಈ ರೀತಿಯ ಮಾತುಗಳನ್ನ ಆಡ್ತಾ ಇದ್ದಾರೋ ಅವ್ರನ್ನೇ ಕೇಳಬೇಕು. ಜೊತೆಗೆ ಎಲ್ಲ ಪಕ್ಷಗಳಲ್ಲೂ ಮಹಿಳೆಯರಿದ್ದಾರೆ, ಮಹಿಳಾ ರಾಜಕಾರಣಿಗಳಿದ್ದಾರೆ. ಈ ತರದ ವಿಕೃತ ಮನಸ್ಸುಗಳು ಅವ್ರ ಬಗ್ಗೆ ಯಾರಾದ್ರೂ ಈ ತರ ಪದ ಬಳಕೆ ಮಾಡಿದಾಗ ಮೋಸ್ಟ್ಲಿ ಡಾಕ್ಟರ್ ರವೀಂದ್ರ ಅವರಿಗೆ ಸಂತೋಷ ಆಗ್ಬೋದೇನೋ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇದನ್ನ ನಾನು ದೃಢವಾಗಿ ಖಂಡಿಸ್ತೇನೆ. ಹಾಗಂತ ನಾನು ಅವ್ರನ್ನ ಕ್ಷಮೆಯನ್ನು ಕೂಡ ಯಾಚಿಸಲ್ಲ, ಕ್ಷಮೆ ಯಾಚಿಸ್ಬೇಕು ಅಂತ ಹೇಳಿ ಒತ್ತಾಯನೂ ಮಾಡಲ್ಲ. ಯಾಕಂದ್ರೆ ಕಾರಣ ಆದ್ರೂ ಇಷ್ಟೇ, ಕ್ಷಮೆ ಯಾಚಿಸೋಕೆ ಅವರು ಅವಿದ್ಯಾವಂತರಲ್ಲ ಅಥವಾ ಯಾವುದೋ ಒಂದು ಅನಾಗರಿಕತೆಯಿಂದ ಬಂದಂಥವ್ರಲ್ಲ. ವೃತ್ತಿಯಲ್ಲಿ ವೈದ್ಯರಾಗಿ, ಡಾಕ್ಟರ್ ಆಗಿ, ಒಂದು ರಾಷ್ಟ್ರೀಯ ಮಟ್ಟದ ಡಾಕ್ಟರ್ ಅಸೋಸಿಯೇಷನ್ಗೆ ಒಂದು ಸಮಿತಿಯಲ್ಲಿ ಇದ್ಕೊಂಡು ಇವರು ಅಲ್ಲೂ ಕೂಡ ಹಲವಾರು ಮಹಿಳೆಯರು, ಹೆಣ್ಣು ಮಕ್ಕಳ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ. ಇವರು ಆ ಥರದವರು ಈ ರೀತಿಯ ಪದ ಬಳಕೆಯನ್ನ ಮಾಡ್ತಾರೆ ಅಂತಂದ್ರೆ ಅವ್ರನ್ನ ನಾವು ಕ್ಷಮೆ ಕೇಳಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಯಾಕಂದ್ರೆ ಅವ್ರಿಗೆ ಕ್ಷಮೆ ಕೇಳುವ ಯೋಗ್ಯತೆ, ಅರ್ಹತೆನೂ ಇಲ್ಲ ಅನ್ನತಕ್ಕಂಥದ್ದು ನನ್ನ ಅಭಿಪ್ರಾಯ.